ಎಸ್, ನಿಜವಾಗ್ಲೂ ಕೂಡ ಒಂದು ಬೇಸರದ ವಿಚಾರ. ಇವತ್ತು ಒಬ್ಬ ಅದ್ಭುತವಾದಂಥ ನಟ ನಮ್ಮ ಜೊತೆಗೆ ಇಲ್ಲ, ಅದುವೇ ಯಶವಂತ್ ಅವರು. ಪಾಪ ಅವರ ಪತ್ನಿ ಮಾಲತಿ ಅವ್ರಿಗಂತೂ ನಿಜವಾಗ್ಲೂ ಜೀವನವೇ ಬೇಡ ಅನ್ಸ್ಬಿಟ್ಟಿದೆ. ಕಂಪ್ಲೀಟಾಗಿ ಬ್ಲ್ಯಾಂಕ್ ಔಟ್ ಆಗಿದ್ದಾರೆ. ಕನ್ನಡದ ಎಲ್ಲ ಸ್ಟಾರ್ಸ್ಗಳು ಬಂದು ಯಶವಂತ್ ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾರೆ. ಬಂದಂಥ ಎಲ್ಲ ಕಲಾವಿದರು ಕೂಡ ಮಾಲತಿ ಅವರಿಗೆ ಸಮಾಧಾನ ಮಾಡೋದೇ ಆಯಿತು. ಪಾಪ ಅವ್ರಿಗೂ ಯಾರಂದ್ರೆ ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ, ಅನಾರೋಗ್ಯದಿಂದ ಇದ್ರು ಅಷ್ಟೇನೆ. ಬಟ್ ಈ ರೀತಿಯ ಒಂದು ಈ ಲೋಕವನ್ನು ತ್ಯಜಿಸ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ನಟಿಸ್ತಾ ಇದ್ರು. ಅದ್ಭುತವಾದಂಥ ರಂಗಭೂಮಿ ಕಲಾವಿದರು, ಸಖತ್ತಾಗಿ ಸಂಭಾಷಣೆಯನ್ನು ಬರೀತಾರೆ, ತುಂಬ ಚೆನ್ನಾಗಿರುವಂಥ ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಕಿರುತೆರೆಯಲ್ಲಿ ಅಭಿನಯ ಮಾಡಿದ್ದಾರೆ, ಜೋಡಿ ನಂಬರ್ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಇಂಥ ಒಂದು ಅದ್ಭುತವಾದಂಥ ನಟನನ್ನು ನಾವೀಗ ಕಳ್ಕೊಂಡಿದ್ದೇವೆ. ನಿಜವಾಗ್ಲೂ ಕೂಡ ಬೇಸರದ ವಿಚಾರ. ಪಾಪ ಮಾಲಾಶ್ರೀ ಅವರಿಗೆ, ಅಂದರೆ ಮಾಲತಿ ಅವರಿಗೆ ಎಲ್ಲರೂ ಕೂಡ ಬಂದು ಸಮಾಧಾನ ಹೇಳಿದ್ರು, ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡಿದ್ರು. ಮಾಲತಿ ಅವರು ಸಾಕಷ್ಟು ಧಾರಾವಾಹಿಗಳಲ್ಲೂ ಕೂಡ ಅವರು ಕೂಡ ಫೇಮಸ್ ನಟಿ, ತುಂಬ ಚೆನ್ನಾಗಿರುವಂಥ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸತ್ಯ ಧಾರಾವಾಹಿ ತಗೋಬೋದು, ಹಿಂಗೆ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಧಾರಾವಾಹಿಗಳು, ಏನಿಲ್ಲ ಅಂದ್ರೂ ಸಿನಿಮಾಗಳು ಒಂದು 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತುಂಬ ಅಂದರೆ ತುಂಬಾ ಅಚ್ಚುಮೆಚ್ಚಿನ ಒಂದು ನಟ ಮತ್ತು ನಟಿ, ಒಂದು ಕ್ಯೂಟ್ ಕಪಲ್ ಆಗಿದ್ದರು. ಮತ್ತು ಒಟ್ಟಿಗೆ ಕೂಡ ಸಿನಿಮಾದಲ್ಲಿ ನಟಿಸಿದ್ದಾರೆ ಯಶವಂತ್ ಮತ್ತು ಮಾಲತಿ ಅವರು. ಅದ್ಭುತವಾದಂಥ ಕಲಾವಿದರು. ಪಾಪ ಈಗ ಪತಿನ ಕಳ್ಕೊಂಡು ನಿಜವಾಗ್ಲೂ ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಎಲ್ಲ ಕಲಾವಿದರು ಕೂಡ ಅಂತಿಮ ದರ್ಶನವನ್ನು ಪಡೆದುಕೊಂಡು ಸಮಾಧಾನ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ ಯಶವಂತ್ ಅವರು? ನೀವು ಕೂಡ ಯಶವಂತ್ ಅವ್ರನ್ನ ಸಿನಿಮಾಗಳಲ್ಲಿ ಮತ್ತು ಕಿರುತೆರೆಯಲ್ಲಿ ನೋಡಿದರೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.